Welcome to the Knowledge Kitchen with Paru. ಇವತ್ತು ನಮ್ಮ ನಾಲೆಜ್ ಕಿಚನ್ ನಲ್ಲಿ ವಿಶೇಷವಾಗಿ ಏನ್ ಮಾಡ್ತಾ ಇದ್ದೀವಿ ಅಂತ ನೋಡೋಣವಾ? ಬನ್ನಿ. ಸೊಪ್ಪಮ್ಮ ಸೊಪ್ಪು, ಮೆಂತೆ ಸೊಪ್ಪು, ಪಾಲಕ್ ಸೊಪ್ಪು, ಈರುಳ್ಳಿ ಸೊಪ್ಪು. ಸೊಪ್ಪು ಮಾಡ್ತಾ ಇದ್ದೀನಿ ಅನ್ಕೊಂಡ್ರಾ? ಖಂಡಿತ ಇಲ್ಲ. ಸೊ ಮಾರ್ಕೆಟ್ ಅಲ್ಲಿರೋ ಎಲ್ಲ ಸೊಪ್ಪು ಮತ್ತೆ ತರಕಾರಿನ ಬಳಸಿ ಇವತ್ತೊಂದು ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಬನ್ನಿ, ಇದನ್ನೆಲ್ಲ ಬಳಸ್ಕೊಂಡು ಏನ್ ಹೆಲ್ದಿಯಾಗಿ ಕ್ರಿಯೇಟ್ ಮಾಡಬಹುದು, ಓಲ್ಡ್ ವರ್ಷನ್ ಬಟ್ ಅದ್ರ ಜೊತೆಗೆ ಒಂದಿಷ್ಟು ಹೊಸದಾಗಿರೋ ತರಕಾರಿನ ಆಡ್ ಮಾಡಿ ಹೆಲ್ದಿ ಬ್ರೇಕ್ಫಾಸ್ಟ್ ಅನ್ನ ಮಾಡೋಣ. ಇದು ಹೈ ಪ್ರೋಟೀನ್, ಹೈ ಫೈಬರ್, ತುಂಬಾನೇ ಉಪಯುಕ್ತವಾಗಿರುವಂತ ಬ್ರೇಕ್ಫಾಸ್ಟ್ ಇದು. ನೀವು ಎರಡು ತಿನ್ಕೊಂಡ್ರೆ ಸಾಕು, ನಿಮಗೆ ಹಾಫ್ ಡೇ ಹೊಟ್ಟೆ ಹಸಿವೆ ಆಗಲ್ಲ. ಡಯಟ್ ಮಾಡೋರ್ಗಂತೂ ಹೇಳ್ ಮಾಡಿಸಿದಂತ ತಾಲಿಪೆಟ್ ಅಂತಾನೆ ಹೇಳ್ಬಹುದು. ಇದು ನಾರ್ಮಲಿ ನಾವು ನಮ್ಮ ಉತ್ತರ ಕನ್ನಡ ಸೈಡ್ ಮಾಡುವಂತ ತಾಲಿಪೆಟ್ಟೆನೆ, ಬಟ್ ಇದರಲ್ಲಿ ನಾನು ಕೆಲವೊಂದು ಎಕ್ಸ್ಟ್ರಾ ತರಕಾರಿಗಳನ್ನ ಹಾಕಿದ್ದೀನಿ. ಬನ್ನಿ ಹೇಗಿದೆ ಅಂತ ನೋಡೋಣ. ತುಪ್ಪದ ಜೊತೆ ತಿಂದ್ರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಸೂಪರ್ ಆಗಿದೆ.
ಈ ತಾಲಿಪೆಟ್ ಮಾಡೋದಕ್ಕೆ ನಾನು ಸೋರೆಕಾಯಿ, ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಸೊಪ್ಪು, ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ.
ಈರುಳ್ಳಿ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ನಾನು ತುರಿದು ತಗೊಂಡಿರುವಂಥ ಸೋರೆಕಾಯಿ, ಕ್ಯಾರೆಟು ತುರಿದು ತಗೊಂಡಿದ್ದೀನಿ. ಇದು ಕುಕುಂಬರು, ಸೌತೆಕಾಯಿನೂ ಕೂಡ ತುರಿದು ತಗೊಂಡಿದ್ದೀನಿ.
ಹೆಚ್ಚಿಟ್ಕೊಂಡಿರುವಂಥ ತರಕಾರಿಗಳನ್ನು ನಾವು ಒಂದೊಂದಾಗಿ ಒಂದು ದೊಡ್ಡ ಬಾಣಲಿನಲ್ಲಿ ಹಾಕೊಳ್ತಾ ಹೋಗೋಣ. ಎಲ್ಲ ತರಕಾರಿಗಳನ್ನು ಹಾಕಿದ ನಂತರ ನಾವು ಏನು ಮಾಡೋಣ, ಅದನ್ನು ಮೊದಲು ಚೆನ್ನಾಗಿ ಒಂದು ಸ್ವಲ್ಪ ಕಲಿಸ್ಕೊಳ್ಳೋಣ. ಎಲ್ಲ ತರಕಾರಿ ಫಸ್ಟು ಮಿಕ್ಸ್ ಆಗಲಿ, ಅದರ ನಂತರ ನಾವು ಇದಕ್ಕೆ ಹಿಟ್ಟುಗಳನ್ನು ಹಾಕೋಣ. ನಾನಿಲ್ಲಿ ಕೆಲವೊಂದು ಎಕ್ಸ್ಟ್ರಾ ಹಿಟ್ಟುಗಳನ್ನು ತೆಗೆದುಕೊಂಡಿದ್ದೇನೆ, ಅದನ್ನು ತೋರಿಸ್ತೀನಿ ಮುಂದೆ ನಿಮಗೆ. ಎಲ್ಲಗಳನ್ನು ನಾವು ಮೊದಲು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿ.
ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಇದು ಹಸಿ ಕಡಲೆಬೇಳೆ ಹಿಟ್ಟು, ಇದು ಮೆಕ್ಕೆಜೋಳದ ಹಿಟ್ಟು, ಇದು ಸಜ್ಜಿ ಹಿಟ್ಟು. ಓಕೆ, ಇವನ್ನೆಲ್ಲವನ್ನು ನಾವೀಗ ಇದ್ರ ಜೊತೆಗೆ ಮಿಕ್ಸ್ ಮಾಡೋಣ.
ಈಗ ಮೊದಲು ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಜೀರಿಗೆ, ಅಜ್ವಾಯಿನ, ಒಂದಿಷ್ಟು ಅಚ್ಕಾರದ ಪುಡಿ, ಒಂದಿಷ್ಟು ಅರಿಶಿನ ಪುಡಿ. ಈಗ ಇದನ್ನೆಲ್ಲದನ್ನು ನಾವು ಮಿಕ್ಸರ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡೋಣ.
ಮಿಕ್ಸರ್ ಮಾಡ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕಿ ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಇದನ್ನು ನಾವು ನೀರಿಲ್ದೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದರ ನಂತರ ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಕಡಿಮೆನೇ ಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವಿಲ್ಲಿ ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ಳೋಣ. ನೋಡಿ, ಈ ಹದಕ್ಕೆ ಬರಬೇಕು, ಸ್ವಲ್ಪ ಮೆತ್ತಗೆನೇ ಇರುತ್ತೆ ಹಿಟ್ಟು. ಒಂದು ಐದು ನಿಮಿಷ ಮುಚ್ಚಿಡೋಣ.
ಈಗ ರೆಡಿ ಮಾಡಿ ಇಟ್ಕೊಂಡಿರೋ ತಾಲಿಪೆಟ್ಟು ಹಿಟ್ಟಿಂದ ತಾಲಿಪೆಟ್ಟು ಮಾಡೋಣ.
ರೆಡಿ ಮಾಡ್ಕೊಂಡಿರೋ ಹಿಟ್ಟಿನಿಂದ ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ಉಂಡೆನ ಮಾಡಿಕೊಂಡು ಈ ರೀತಿ ತಟ್ತಾ ಹೋಗೋಣ. ನಾನಿಲ್ಲಿ ಬಾಳೆ ಎಲೆ ತೆಗೆದುಕೊಂಡಿದ್ದೀನಿ ತಾಲಿಪೆಟ್ಟು ತಟ್ಟೋದಕ್ಕೆ. ಸಿಲಿಕಾನ್ ಶೀಟು, ಪ್ಲಾಸ್ಟಿಕ್ ಶೀಟು ಅಲ್ಲೆಲ್ಲದಕ್ಕಿಂತ ಬಾಳೆ ಎಲೆ the best ಅಂತಾನೆ ಹೇಳ್ಬೋದು. ಬಾಳೆ ಎಲೆಯಿಂದ ಮಾಡೋದ್ರಿಂದ ನಮಗೆ ಆರೋಗ್ಯಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಈಸಿಯಾಗಿ ಬಂದ್ಬಿಡುತ್ತೆ. ನಾನಿಲ್ಲಿ ಅರ್ಜೆಂಟು ಬೇಗ ಬೇಗ ಆಗ್ಬೇಕು ಅಂತ ಎರಡೆರಡು ಒಲೆ ಇಟ್ಕೊಂಡಿದ್ದೀನಿ. ಸೊ ನೀವು ಕೂಡ ಬೇಗ ಆಗ್ಬೇಕು ಅಂದ್ರೆ ಎರಡು ಒಲೆ ಇಟ್ಕೊಂಡು ಟ್ರೈ ಮಾಡಿ, ತುಂಬಾನೇ ಬೇಗ ಆಗುತ್ತೆ. ಈಗ ನಾವು ಎರಡೂ ಕಡೆ ಅದನ್ನ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕೊಂಡು ಬೇಯಿಸ್ಕೊಂಡ್ರೆ ನಮ್ಗೆ ರುಚಿಕರವಾದ the healthy protein fibre ಎಲ್ಲ ಇರುವಂತ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ. ಇದನ್ನ ತುಪ್ಪ ಹಚ್ಕೊಂಡು ತಿಂದ್ರಂತೂ ಅಲ್ಟಿಮೇಟ್ ಟೇಸ್ಟು. ಜೊತೆಗೆ ಚಟ್ನಿ, ನಾನಿಲ್ಲಿ ಕೊಬ್ಬರಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಇದೇ ತರದ ವಿಶೇಷ ಅಡಿಗೆಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಫುಲ್ ನೋಡಿ, ನಿಮ್ಮ ಕಮೆಂಟ್ ತಿಳಿಸಿ. Thank you.